ನಮಸ್ಕಾರ, Tulunadu Newsಗೆ ಪ್ರೀತಿಯ ಸ್ವಾಗತ. ಬಹಳ ಇಂಟ್ರೆಸ್ಟಿಂಗ್ ಅಂತ ಹೇಳಿದರೆ, ರಘುಪತಿ ಭಟ್ ಅವರು ಕಳೆದ ಬಾರಿ ವಿಧಾನಸಭಾ ಚುನಾವಣೆಗೆ ಅವರಿಗೆ ಟಿಕೆಟ್ ಸಿಗಲಿಲ್ಲ ಅಂತ ಹೇಳುವಾಗ ಅವರು ನೀಡಿದಂಥ ಹೇಳಿಕೆಗಳು ಇಡೀ ರಾಜ್ಯದಲ್ಲಿ ಒಂದು ರೀತಿಯಲ್ಲಿ ಅವರು ಬಿ ಜೆ ಪಿಯ ಮಟ್ಟಿಗೆ ರೋಲ್ ಮಾಡೆಲ್. ಆದರೆ ಯಾವಾಗ ಈ ವಿಧಾನ ಪರಿಷತ್ನ ಟಿಕೆಟ್ ಅವರಿಗೆ ಸಿಗುವುದಿಲ್ಲ ಎನ್ನುವುದು ಕನ್ಫರ್ಮ್ ಆಯಿತೋ, ಅವರು ಬಂಡಾಯ ಅಭ್ಯರ್ಥಿಯಾಗಿ ಈಗ ಸ್ಪರ್ಧಿಸಲಿಕ್ಕೆ ಮುಂದಾಗಿದ್ದಾರೆ. ಅದು ಒಂದು ರೀತಿಯಲ್ಲಿ ಮತ್ತೊಂದು ಆಶ್ಚರ್ಯಕರ ಬೆಳವಣಿಗೆಯನ್ನು ನಮ್ಮ ಮುಂದೆ ತಂದಿದೆ. ಹಾಗಾದರೆ ರಘುಪತಿ ಭಟ್ರಿಗೆ ನಿಜವಾಗ್ಲೂ ಟಿಕೆಟ್ ಕೊಡಲೇಬೇಕಾಗಿತ್ತ? ರಘುಪತಿ ಭಟ್ರು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತಿಲ ಥರ ಆಗ್ತಾರ? ಯಾವ ರೀತಿಯಲ್ಲಿ ಪುತ್ತಿಲ ಅವರು ವಿಧಾನಸಭಾ ಚುನಾವಣೆಯಲ್ಲಿ ಪುತ್ತೂರಿನಿಂದ ಟಿಕೆಟ್ ಸಿಗಲಿಲ್ಲ ಅಂತೇಳಿ ರೆಬೆಲ್ ಆಗಿ ಬಿ ಜೆ ಪಿಯನ್ನು ಮೂರನೆಯ ಸ್ಥಾನಕ್ಕೆ ತಳ್ಳಿದ್ರು, ಅದೇ ರೀತಿಯಲ್ಲಿ ರಘುಪತಿ ಭಟ್ರು ಕೂಡ ತಮ್ಮ ಶಕ್ತಿಯನ್ನು ತೋರಿಸ್ತಾರಾ ಎನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಒಂದಿಷ್ಟು ಹಿನ್ನೆಲೆಯನ್ನು ಈ ಬಗ್ಗೆ ಗಮನಿಸಲೇಬೇಕು. ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ನೈಋತ್ಯ ಪದವೀಧರ ಕ್ಷೇತ್ರ ಅಂತೇಳಿ ಪುನರ್ವಿಂಗಡಣೆ ಆಯಿತು. ಆಗ ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ, ಚಿಕ್ಕಮಗಳೂರು ಮತ್ತು ದಾವಣಗೆರೆಯ ಎರಡು ತಾಲೂಕುಗಳು, ಅದರಲ್ಲಿಯೂ ಹೊನ್ನಳ್ಳಿ ಮತ್ತು ಚನ್ನಗಿರಿ ಈ ಪದವೀಧರ ಕ್ಷೇತ್ರದ ವ್ಯಾಪ್ತಿಗೆ ಬಂದವು. ಸೊ ನೈಋತ್ಯ ಪದವೀಧರ ಕ್ಷೇತ್ರದ ವ್ಯಾಪ್ತಿಗೆ ಬಂದಂಥ ಈ ಏರಿಯಾಗಳಲ್ಲಿ ಎಷ್ಟರ ಮಟ್ಟಿಗೆ ಬಿ ಜೆ ಪಿ ತನ್ನ ಶಕ್ತಿಯನ್ನು ತೋರಿಸಿದೆ ಅಂತ ಹೇಳಿದರೆ, ಸಾವಿರದ ಒಂಬೈನೂರ ಎಂಬತ್ತ ಎಂಟರಿಂದ ನಡೆದಂತಹ ಐದು ಚುನಾವಣೆಗಳು, ಅದು ಏಯ್ಟಿ ಏಯ್ಟಲ್ಲಿ, ninety four, two thousand, two thousand six, two thousand twelve, ಇದರಲ್ಲಿ ಡಿ ಎಚ್ ಶಂಕರಮೂರ್ತಿಯವರೇ ಅಭ್ಯರ್ಥಿಯಾಗಿದ್ದರು ಮತ್ತು ಅವರೇ ಗೆದ್ದು ಬರ್ತಾ ಇದ್ರು ಬಹುತೇಕ ಮೂವತ್ತು ವರ್ಷ. ಸೊ ಶಂಕರಮೂರ್ತಿಯವರ ಏನು ಒಂದು ವಿಜಯದ ಓಟ ನಿರಂತರವಾಗಿ ನಡೀತಾ ಇತ್ತು. ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಬೇರೆಯವರಿಗೆ ಅವಕಾಶ ಕೊಡಿ, ತಮಗೆ ಚುನಾವಣಾ ರಾಜಕೀಯ ಸಾಕು ಅಂತ ಹೇಳಿದ ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಆಯನೂರು ಮಂಜುನಾಥ್ ಅವರಿಗೆ ಅಲ್ಲಿ ಟಿಕೆಟ್ ಕೊಡಲಾಗುತ್ತೆ. ಸೊ ಅವರು ಅಲ್ಲಿ ಮತ್ತೆ ಗೆಲ್ತಾರೆ. ಅದರ ನಂತರ ಅವರು ಬಿ ಜೆ ಪಿಯನ್ನು ಬಿಟ್ಟು ಕಾಂಗ್ರೆಸ್ಸಿಗೆ ಹೋಗ್ತಾರೆ. ಆಗ ಈ ಕ್ಷೇತ್ರದಲ್ಲಿ ಯಾರು ಮುಂದಿನ ಬಾರಿ ಎನ್ನುವಂಥ ಪ್ರಶ್ನೆ ಕಳೆದ ಒಂದೂವರೆ ವರ್ಷಗಳಿಂದಲೂ ಇತ್ತು. ಆಲ್ಮೋಸ್ಟ್ ಒನ್ ಇಯರ್ ಅಂತಲೇ ಹೇಳ್ಬೋದು. ಸೊ ಆಗ ವಿಧಾನಸಭಾ ಚುನಾವಣೆಯಲ್ಲಿ ಯಾವಾಗ ರಘುಪತಿ ಭಟ್ರಿಗೆ ಟಿಕೆಟ್ ಕೊಡಲಿಕ್ಕೆ ಇಲ್ಲ, ಬಹುತೇಕವಾಗಿ ಆ ಜಿಲ್ಲೆಯಲ್ಲಿ ನಾಲ್ಕು ಮಂದಿಯನ್ನು ಬದಲಾಯಿಸಲಾಗಿತ್ತು. ಅದರಲ್ಲಿ ರಘುಪತಿ ಭಟ್ರು ಕೂಡ ಒಬ್ಬರು, ಅವರು ಸಿಟ್ಟಿಂಗ್ ಎಮ್ ಎಲ್ ಎ ಕೂಡ ಆಗಿದ್ದರು. ಆದ್ದರಿಂದ ಅವರಿಗೆ ಎಲ್ಲಿಯಾದರೂ ಒಂದು ಕಡೆಯಲ್ಲಿ ಒಂದು ಅವಕಾಶ ಕೊಡಬೇಕು ಎನ್ನುವ ಕಾರಣಕ್ಕೆ ಅವರನ್ನು ಮುಂದಿನ ಎಮ್ ಎಲ್ ಸಿ ಚುನಾವಣೆಯಲ್ಲಿ ಅವಕಾಶ ಕೊಡ್ತಾರೆ, ಕೊಡ್ತೀವಿ ಎನ್ನುವಂಥ ಭರವಸೆಯನ್ನು ಸಿಕ್ಕಿತ್ತು, ಅವರಿಗೆ ಭರವಸೆ ಸಿಕ್ಕಿತ್ತು ಎಂದು ಅವರು ಹೇಳ್ ಹೇಳ್ತಾ ಇದ್ದಾರೆ. ಆದರೆ ಈ ರಾಜಕೀಯ ಹೇಗೆ ಅಂತೇಳಿದರೆ, ಯಾರು ಯಾವಾಗ ಭರವಸೆಯನ್ನು ಕೊಡ್ತಾರೋ ಅವರು ತಮ್ಮ ಭರವಸೆಯಲ್ಲೇ ಕೊನೆಯ ತನಕ ಸ್ಟಿಕ್ ಆಗ್ತಾರೆ ಎನ್ನುವುದು ಒಂದಾದರೆ, ಮತ್ತೊಂದು ಅವರು ಭರವಸೆ ಕೊಡುವ ಸಮಯದಲ್ಲಿ ಅವರ ರಾಜಕೀಯ ಪೊಸಿಷನ್ ಹೇಗಿತ್ತು, ಅವರ ಪಕ್ಷದಲ್ಲಿ ಶಕ್ತಿ ಎಷ್ಟಿತ್ತು, ಅಸ್ತಿತ್ವ ಎಷ್ಟು ಸ್ಟ್ರಾಂಗ್ ಆಗಿತ್ತು, ನಂತರ ಈ ಚುನಾವಣೆಗೆ ಇನ್ನೇನು ಅಭ್ಯರ್ಥಿ ಘೋಷಣೆ ಆಗಬೇಕು ಎನ್ನುವಾಗ ಅವರ ಶಕ್ತಿ, ಸಾಮರ್ಥ್ಯ, ಅಸ್ತಿತ್ವ ಎಲ್ಲವೂ ಇಮೇಜ್ ಕಣ ಕಡೆಗಣನೆಗೆ ಅಂದರೆ ಬಹಳ ಪ್ರಮುಖವಾಗಿ ಅಲ್ಲಿ ತುಲನೆಗೆ ಬರುತ್ತೆ. ಆಗ ಯಾರಿಗೆ ಶಕ್ತಿ ಇರುತ್ತೋ ಅವರಿಗೇನೆ ಟಿಕೆಟ್ ಕೊಡಲಾಗುತ್ತೆ. ಹಾಗಾದರೆ ಇಲ್ಲಿ ಯಾಕೆ ಮತ್ತೊಂದು ವಿಚಾರ ಪ್ರಮುಖವಾಗಿರುತ್ತೆ ಅಂತ ಹೇಳಿದ್ರೆ, ನೈಋತ್ಯ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಎರಡೂ ಬಾರಿ ಅಂದರೆ ಶಂಕರಮೂರ್ತಿಯವರು ಅಷ್ಟು ಬಾರಿ ಗೆದ್ದಾಗ ಮೂವತ್ತು ವರ್ಷದ್ದು ಅವರ ಒಂದು ರಾಜಕೀಯದಲ್ಲಿ ಅವರು ಶಿವಮೊಗ್ಗದವರು, ಪ್ಲಸ್ ಆಯನೂರು ಮಂಜುನಾಥ್ ಅವರೂ ಶಿವಮೊಗ್ಗದವರು. ಅವರು ಬಂಗಾರಪ್ಪನವರನ್ನು ಕೂಡ ಒಂದು ಬಾರಿ ಸೋಲಿಸಿದರು. ಅದರ ನಂತರ ಈ ಬಾರಿ ಕೂಡ ಶಿವಮೊಗ್ಗದವರಿಗೆ ಟಿಕೆಟ್ ಸಿಕ್ಕಿದೆಯಲ್ಲ ಎನ್ನುವಂಥ ಅಭಿಪ್ರಾಯ ಬಂದಿರಬಹುದು. ಆದರೆ ಒಂದು ವ್ಯತ್ಯಾಸ ಇಲ್ಲಿ ಗಮನಿಸಬೇಕು. ಎರಡು ಸಾವಿರದ ನಾವು ಹದಿನೆಂಟು ಅಂತ ತೆಗೆದುಕೊಂಡ್ರೆ ಆಗ ಶಿಕ್ಷಕರ ಕ್ಷೇತ್ರದಿಂದ ಇಲ್ಲಿ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರಿಗೆ ಟಿಕೆಟನ್ನು ಕೊಡಲಾಗಿತ್ತು. ಗಣೇಶ್ ಕಾರ್ಣಿಕ್ ಅವರು ಭೋಜೇಗೌಡರ ವಿರುದ್ಧ ಸೋತಿದ್ರು. ಆದರೆ ಕರಾವಳಿಗೆ ಒಂದು ಪ್ರಾತಿನಿಧ್ಯದ ರೂಪದಲ್ಲಿ ಟಿಕೆಟ್ ಕೊಡಲಾಗಿತ್ತು. ಅದು ನೈಋತ್ಯ ಶಿಕ್ಷಕರ ಕ್ಷೇತ್ರ. ಈ ಬಾರಿ ನೈಋತ್ಯ ಶಿಕ್ಷಕರ ಕ್ಷೇತ್ರ ಕೂಡ ಮಲೆನಾಡಿಗೆ ಹೋಗಿದೆ. ಅಂದರೆ ಭೋಜೇಗೌಡರಿಗೆ ಮೈತ್ರಿ ಅಭ್ಯರ್ಥಿಯಾಗಿ ಟಿಕೆಟ್ ಕೊಟ್ಟಿರುವುದರಿಂದ ಮತ್ತೊಂದು ಟಿಕೆಟ್ ಅಂದರೆ ಬಿ ಜೆ ಪಿಗೆ ನೈಋತ್ಯ ಶಿಕ್ಷಕರ ಕ್ಷೇತ್ರದಿಂದ ಟಿಕೆಟ್ ಯಾರಿಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಪದವೀಧರ ಕ್ಷೇತ್ರ ಅಂದರೆ ನೈಋತ್ಯ ಪದವೀಧರ ಕ್ಷೇತ್ರದಿಂದ ಕೊಡ್ಬೋದಿತ್ತಾ? ಆ ಪ್ರಶ್ನೆ ಉದ್ಭವ ಆಗ್ತಾ ಉಂಟು. ಇಬ್ಬರೂ ಕ್ಯಾಂಡಿಡೇಟ್ಗಳು ಮಲೆನಾಡಿನವರಾಗಿರುವುದರಿಂದ ನೈಋತ್ಯ ಪದವೀಧರ ಮತ್ತು ನೈಋತ್ಯ ಕ್ಷೇ ಶಿಕ್ಷಕರ ಕ್ಷೇತ್ರದ ಇಬ್ಬರೂ ಅಭ್ಯರ್ಥಿಗಳು, ಅದು ಮೈತ್ರಿ ಇರಲಿ ಅಥವಾ ಮೈತ್ರಿ ಇಲ್ಲದೆ ಇರಲಿ, ಇಬ್ಬರೂ ಅಭ್ಯರ್ಥಿಗಳು ಪದವೀಧರರು ಮತ್ತು ಶಿಕ್ಷಕರ ಕ್ಷೇತ್ರ ನೈಋತ್ಯ ಮಲೆನಾಡಿನವರಾಗಿರೋದ್ರಿಂದ ಹಾಗಾದರೆ ಕರಾವಳಿಗೆ ಒಂದು ಅವಕಾಶ ಕೊಡಬೇಕಿತ್ತಲ್ಲ ಎನ್ನುವಂಥ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಯಾಕಂತ ಹೇಳಿದ್ರೆ ಪ್ರತಿ ಬಾರಿ ಕರಾವಳಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಂದ ಬಿ ಜೆ ಪಿ ಶಾಸಕರನ್ನು ಗೆದ್ದು ಕಳುಹಿಸಿಕೊಟ್ಟಿದೆ. ಈ ಬಾರಿ ಕೂಡ ಪುತ್ತೂರು ಒಂದು ಜಸ್ಟ್ ಮಿಸ್ ಆಯಿತು ಬಿಟ್ಟರೆ ಉಳ್ಳಾಲ ಅಂತೂ ಸಿಕ್ಕಿರುವಂಥ ಅಥವಾ ದೊರಕುವಂತಹ ಗೆಲ್ಲುವಂಥ ಚಾನ್ಸಸ್ ಕಡಿಮೆ ಇರೋದ್ರಿಂದ ಅದನ್ನು ಬಿಟ್ಬಿಡುವ. ಉಳಿದೆಲ್ಲ ಕ್ಷೇತ್ರಗಳು ಬಿ ಜೆ ಪಿಗೆ ಸಿಕ್ಕಿದೆ. ಹಾಗಿರುವಾಗ ಇಲ್ಲಿನ ಮತದಾರರು ಅಥವಾ ಇಲ್ಲಿನ ಪದವೀಧರರು ಅಥವಾ ಇಲ್ಲಿನ ಶಿಕ್ಷಕರ ನೈಋತ್ಯ ಶಿಕ್ಷಣ ಕ್ಷೇತ್ರದ ಎಲ್ಲ ಮತದಾರರು ಎಲ್ಲರೂ ಮಲೆನಾಡಿನವರಿಗೇನೆ ಮತ ಹಾಕಬೇಕಾ ಎನ್ನುವಂಥ ಒಂದು ಪ್ರಶ್ನೆ ಬರ್ತದೆ. ಹಾಗಾದರೆ ಇಲ್ಲಿ ಯಾರು ಅರ್ಹರೇ ಇಲ್ವಾ? ರಘುಪತಿ ಭಟ್ರು ಕೂಡ ಒಂದು ಕಡೆ ಹೇಳ್ತಾರೆ, ಒಂದು ವೇಳೆ ಹಿರಿಯರಿಗೆ ಟಿಕೆಟ್ ಕೊಟ್ಟಿದ್ರೆ ತಮಗೇನು ಬೇಸರ ಆಗ್ತಿರ್ಲಿಲ್ಲ, ಆದರೆ ಒಂದು ವರ್ಷದ ಹಿಂದೆ ಬಂದಂತಹ ವ್ಯಕ್ತಿಗೆ ಟಿಕೆಟ್ ಕೊಟ್ಟಿರುವುದರಿಂದ ತಾವು ಕಾರ್ಯಕರ್ತರ ಪರವಾಗಿ ಇಲ್ಲಿ ನಿಲ್ಲೇಬೇಕು ಎನ್ನುವಂಥ ಅಭಿಪ್ರಾಯವನ್ನು, ವಿಚಾರವನ್ನು ಅವರು ಮಂಡಿಸಿದ್ದಾರೆ. ರಘುಪತಿ ಭಟ್ರಿಗೆ ಕೂಡ ಮೂರು ಬಾರಿ ವಿಧಾನಸಭೆಗೆ ಅವಕಾಶವನ್ನು ಕೊಡಲಾಗಿತ್ತು ಮತ್ತು ಮೂರು ಬಾರಿ ಕೂಡ ಅವರು ಗೆದ್ದಿದ್ದಾರೆ. ಒಂದು ಬಾರಿ ಅವರ ಮಧ್ಯದಲ್ಲಿ ಅವರು ಟಿಕೆಟ್ ಕೊಟ್ಟಿರಲಿಲ್ಲ, ಆಗ ಬಿಜೆಪಿ ಸೋತಿದೆ. ಹಾಗಿರುವಾಗ ಈ ಬಾರಿ ಕೂಡ ಅವರು ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಕೊಟ್ಟಿಲ್ಲ ಅಂತ ಸುಮ್ಮನೆ ಕುಳಿತಿರ್ಲಿಲ್ಲ. ಅವರು ಅಲ್ಲಿನ ಉಡುಪಿ ಕ್ಷೇತ್ರದ ಬಿಜೆಪಿಯ ಅಭ್ಯರ್ಥಿಯಾಗಿದ್ದಂಥ ಮತ್ತು ಈಗ ಶಾಸಕರಾಗಿರುವಂಥ ಯಶ್ಪಾಲ್ ಸುವರ್ಣ ಅವರ ಪರವಾಗಿ ಕೆಲಸ ಮಾಡಿದ್ದಾರೆ. ಲೋಕಸಭಾ ಚುನಾವಣೆ ಬಂತು, ಆಗ ಕೂಡ ಅವರು ಶಿವಮೊಗ್ಗ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಮತ್ತು ಈಗ ಸಂಸದರು ಆಗಿರುವಂತಹ ಬಿ ವೈ ರಾಘವೇಂದ್ರ ಅವರ ಪರ ಕೆಲಸ ಮಾಡಿದ್ದಾರೆ. ಅದರ ನಂತರ ಅವರಿಗೂ ಒಂದು ಅವಕಾಶ, ಒಂದು ಚಾನ್ಸ್ ಕೊಡಬೇಕಿತ್ತು ಮತ್ತು ಕೊಡ್ತೇವೆ ಅಂತ ಭರವಸೆಯನ್ನು ಕೂಡ ಕೊಡಲಾಗಿತ್ತು. ಆದ ಕಾರಣ ಕೊಡಬೇಕಿತ್ತು ಎನ್ನುವಂಥದ್ದು ಅವರ ಅಭಿಪ್ರಾಯ. ಎಷ್ಟರ ಮಟ್ಟಿಗೆ ಅವರು ಭಾರಿ ಬಿರುಸಿನಿಂದ ಚುನಾವಣಾ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಕರಾವಳಿಯ ಶಕ್ತಿ ಎಷ್ಟು ಅಂತ ಹೇಳಿದ್ರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಮತದಾರರು ಇಲ್ಲಿಂದಲೇ ಮತವನ್ನು, ಅಂದರೆ ತಮ್ಮ ಶಕ್ತಿಯನ್ನು, ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶಿಸ್ತಾರೆ. ಇದೆಲ್ಲ ಮತವು ಒಂದು ಕಡೆ ಒಟ್ಟಾದರೆ, ಹಾಗಾದರೆ ಉಳಿದಂಥದ್ದು ಶಿವಮೊಗ್ಗದಂತ ಶಿವಮೊಗ್ಗದಲ್ಲಿ ಕೂಡ ಈಶ್ವರಪ್ಪನವರ ಬೆಂಬಲಿಗರು ಒಂದಿಷ್ಟು ಜನ ಇರ್ತಾರೆ, ಅವರು ರಘುಪತಿ ಭಟ್ರಿಗೆ ಮತವನ್ನು ಚಲಾಯಿಸಬಹುದು. ಮತ್ತೊಂದು ಕಡೆಯಲ್ಲಿ ಸಿ ಟಿ ರವಿ ಅವರು ಕೂಡ ಒಂದಿಷ್ಟು ಮಟ್ಟಿಗೆ ಅವರ ಬೆಂಬಲಿಗರು ಕೂಡ ಇರ್ತಾರೆ, ಅವರು ಕೂಡ ರಘುಪತಿ ಭಟ್ರಿಗೆ ಮತವನ್ನು ಚಲಾಯಿಸಬಹುದು ಎನ್ನುವಂಥ ನಿರೀಕ್ಷೆಗಳು ಏನಾದರೂ ರಘುಪತಿ ಭಟ್ರಿಗೆ ಇದೆ ಎನ್ನುವಂಥ ಕಾರಣಕ್ಕೆ ಅವರು ಸ್ಪರ್ಧಿಸ್ತಾ ಇದ್ದಾರಾ? ಈ ಎಲ್ಲ ಮತಗಳು ಅವರಿಗೆ ಸಿಕ್ಕಿದ್ರೆ ಕರಾವಳಿಯವರು ನಮ್ಮವರಿಗೇನೆ ಮತ ಕೊಡೋಣ ಅಂತ ಅಂದ್ಕೊಂಡ್ರೆ, ಶಿವಮೊಗ್ಗದಲ್ಲಿ ಒಂದಿಷ್ಟು ಈಶ್ವರಪ್ಪನವರ ಬೆಂಬಲಿಗರು ಈ ಬಾರಿ ರಘುಪತಿ ಭಟ್ರಿಗೆ ಕೊಡೋಣ ಅಂತ ಅಂದ್ಕೊಂಡ್ರೆ, ಚಿಕ್ಕಮಗಳೂರಲ್ಲಿ ಕೂಡ ಸಿ ಟಿ ರವಿಯ ಬೆಂಬಲಿಗರು ಒಂದಿಷ್ಟು ಜನ ರಘುಪತಿ ಭಟ್ರಿಗೇನೆ ಬೆಂಬಲ ಕೊಡೋಣ ಅಂತೇಳಿ ಅಂದುಕೊಂಡ್ರೆ ನಿಜಕ್ಕೂ ರಘುಪತಿ ಭಟ್ರ ಈ ಲೆಕ್ಕಾಚಾರಗಳೆಲ್ಲ ಯಶಸ್ವಿಯಾಗಿ ಗೆಲ್ತಾರ? ಬಹುಶಃ ಅದಕ್ಕೆ ಜೂನ್ ಆರರ ತನಕ ನಾವು ಕಾಯ್ಬೇಕು.